ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸ್ವಯಂ ಫ್ಯಾಷನ್ ಅಕಾಡೆಮಿಯ ಮುಖಾಂತರ ಬ್ಲೌಸ್ ಮಾಸ್ಟರ್ಸ್ ಕ್ಲಾಸ್ಗಳು ಹಾಗೂ ಕಟಿಂಗ್ ಸ್ಟಿಚಿಂಗ್ ರಿಲೇಟೆಡ್ ಮಾಸ್ಟರ್ಸ್ ತರಗತಿಗಳನ್ನು ಕಂಡಕ್ಟ್ ಮಾಡ್ತಾ ಇದ್ದೀನಿ. ಬೊಟಿಕ್ಗಳನ್ನು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಳ್ಳುವಂಥವರಾಗಿರಬಹುದು ಅಥವಾ ಟೈಲರ್ಸ್ಗಳಾಗಿರಬಹುದು, ಕಟಿಂಗ್ ಸ್ಟಿಚಿಂಗ್ ನಾಲೆಡ್ಜ್ ಇನ್ನೂ ಇಂಪ್ರೂವ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಳ್ಳೋರಾಗಿರಬಹುದು, ಅಥವಾ ಇಂಡಿವಿಜುವಲ್ ಆಗಿ ಬೊಟಿಕ್ನ ಯಾರು ಹ್ಯಾಂಡಲ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀರಾ ಅಂಥವರು ನನ್ನ ಕೋರ್ಸ್ಗಳ ಮುಖಾಂತರ ಸ್ಟೆಪ್ ಬೈ ಸ್ಟೆಪ್ ಕಟಿಂಗ್ ಆಗಿರಬಹುದು, ಸ್ಟಿಚಿಂಗ್ ಆಗಿರಬಹುದು, ಬೊಟಿಕ್ ಫಿನಿಶಿಂಗ್ ಮೆಥಡ್ನೊಂದಿಗೆ ಕಲಿತಾ ಹೋಗಬಹುದು. ಇಂಡಿವಿಜುವಲ್ ಆಗಿ ಒಬ್ಬರೇ ಬೊಟಿಕ್ನ ರನ್ ಮಾಡಬೇಕು ಅಂತ ಇಷ್ಟಪಡ್ತೀರಾ? ಹಾಗಿದ್ದರೆ ಸ್ಟೆಪ್ ಬೈ ಸ್ಟೆಪ್ ಕೋರ್ಸ್ಗಳನ್ನು ಕಲೀತಾ ಹೋಗಬೇಕಾಗತ್ತೆ. ಕಟಿಂಗ್ ಸ್ಟಿಚಿಂಗ್ ರಿಲೇಟೆಡ್ ವೀಡಿಯೋಸ್ಗಳು ಏನಿರುತ್ತೆ ಅಥವಾ ಲೈವ್ ಸೆಷನ್ಸ್ ಏನಿರುತ್ತೆ, ಕೋರ್ಸ್ನಲ್ಲಿ ಯಾವುದೇ ರೀತಿ ಹೈಡ್ ಮಾಡೋದಿಲ್ಲ. ಯಾವುದೇ ಅಳತೆ ಬಂದರೂ ಕೂಡ ನಿಮಗೆ ಕಟಿಂಗ್ ಸ್ಟಿಚಿಂಗ್ ಹೇಗೆ ಮಾಡಬೇಕು ಅಂತ ಹೇಳಿ ಬರಬೇಕು. ನೆಕ್ ವೇರಿಯೇಷನ್ಸ್ಗಳಾಗಿರ್ಬೋದು, ಎಕ್ಸಾಂಪಲ್ ಕಾಲರ್ ನೆಕ್ಕಲ್ಲಿ ಬ್ಯಾಕ್ ಸೈಡ್ ಡೀಪ್ ನೆಕ್ ತೊಗೋಬೇಕು ಅಂದರೆ ಹೇಗೆ ಕಟ್ ಮಾಡೋದು, front and back boat neck ಇದ್ದಾಗ ಹೇಗೆ ಕಟ್ ಮಾಡ್ಕೊಳ್ಳೋದು, ಫ್ರಂಟ್ ಡೀಪ್ ನೆಕ್ ಇರುತ್ತೆ, ಬ್ಯಾಕ್ ಸೈಡ್ ರೌಂಡ್ ನೆಕ್ ಇರುತ್ತೆ ಅಥವಾ ಬೋಟ್ ನೆಕ್ ಇರುತ್ತೆ, ಹೇಗೆ ಕಟ್ ಮಾಡ್ಕೊಳ್ಳೋದು, ಬ್ಯಾಕ್ ಸೈಡ್ ಡೀಪ್ ನೆಕ್ ಇರುತ್ತೆ, ಫ್ರಂಟ್ ಸೈಡ್ ಬೋಟ್ ನೆಕ್ ಇದ್ದಾಗ ಹೇಗೆ ಕಟ್ ಮಾಡ್ಕೊಳ್ಳೋದು, ಡಿಸೈನ್ ಕಾನ್ಸೆಪ್ಟ್ ಹೇಗೆ, ಆ ಒಂದು ಕಟಿಂಗಿಗೆ ನೀವು ಹೇಗೆ ಡಿಸೈನನ್ನು ಕನ್ವರ್ಟ್ ಮಾಡ್ಕೊಳ್ಳೋದು. ನಂತರ ಡೀಪ್ ನೆಕ್ ಥಿಯರಿ, ಝೀರೋಯಿಂದ ಹಿಡಿದು ನಿಮಗೆ ಬ್ಯಾಕ್ ಲೆಸ್ ಬ್ಲೌಸ್ಗಳು ಬೇಕು ಅಂತ ಹೇಳಿದ್ರು ಕೂಡ ಹೇಗೆ ಕಟಿಂಗ್ ಮಾಡ್ಕೊಳ್ಳೋದು, ಫ್ರಂಟ್ ಸೈಡ್ ಎಷ್ಟು ವ್ಯತ್ಯಾಸ ಆಗುತ್ತೆ, ಬ್ಯಾಕ್ ಸೈಡ್ ಎಷ್ಟು ವ್ಯತ್ಯಾಸ ಆಗುತ್ತೆ, ಯಾವುದೇ ಅಳತೆ ಇರಲಿ, ಸ್ಮಾಲ್ ಸೈಜ್ ಆಗಿರಬಹುದು, ಮೀಡಿಯಮ್ ಸೈಜ್ ಆಗಿರಬಹುದು, ಎಕ್ಸೆಲ್ ಆಗಿರಬಹುದು, ಡಬಲ್ ಎಕ್ಸೆಲ್ ಆಗಿರಬಹುದು, ಹೇಗೆ ಕಟ್ ಮಾಡ್ಕೊಳ್ಳೋದು, ವ್ಯತ್ಯಾಸಗಳೆಲ್ಲ ಏನೆಲ್ಲ ಆಗತ್ತೆ, ಸಂಪೂರ್ಣ ಮಾಹಿತಿ ಸಂಪೂರ್ಣ ಒಂದು ಪ್ಯಾಕೇಜೊಂದಿಗೆ ನೀವು ಈ ಬ್ಲೌಸ್ ಮಾಸ್ಟರ್ಸ್ ಕ್ಲಾಸ್ಗಳನ್ನು ಸ್ಟೆಪ್ ಬೈ ಸ್ಟೆಪ್ ಕಲೀತಾ ಹೋಗ್ತೀರಾ. ಪದೇ ಪದೇ ಕೋರ್ಸ್ ಕಲಿತ ನಂತರ ಬೇರೆ ಕಡೆ ಹೋಗಿ ಜಾಯಿನ್ ಆಗಬೇಕು, ನನಗೆ ಇದು ಅರ್ಥ ಆಗ್ತಾ ಇಲ್ಲ, ಡೌಟ್ ಇದೆ, ಆ ರೀತಿ ಒಂದು ಪ್ರಶ್ನೆಯೇ ಇಲ್ಲಿ ನಿಮಗೆ ಬರೋದಿಲ್ಲ. ಪದೇ ಪದೇ ಮಾಸ್ಟರ್ಸ್ಗಳಿಗೆ ಮೊರೆ ಹೋಗ್ತಾ ಇದ್ದೀರಾ, ಹಾಗಿದ್ದರೆ ಸ್ಟೆಪ್ ಬೈ ಸ್ಟೆಪ್ ಕಟಿಂಗ್ಸ್ಗಳನ್ನು ನೀವು ತಗೊಳ್ತಾ ಹೋಗಬೇಕಾಗತ್ತೆ. ಕ್ಲಾಸಸ್ ಹೇಗೆ ರನ್ ಆಗುತ್ತೆ ಅಂತ ಹೇಳಿದ್ರೆ, ಝೂಮ್ ಕ್ಲಾಸ್ ಮುಖಾಂತರ ಲೈವಲ್ಲಿ ಕ್ಲಾಸಸ್ಗಳನ್ನು ತಗೊಳ್ತೀನಿ. ಸೋಮವಾರದಿಂದ ಶುಕ್ರವಾರದವರೆಗೆ ಕ್ಲಾಸಸ್ ಇರುತ್ತೆ, ಶನಿವಾರ ಭಾನುವಾರ ಕ್ಲಾಸಸ್ ಇರೋದಿಲ್ಲ.
ಮೊದಲು ರೆಕಾರ್ಡೆಡ್ ವಿಡಿಯೋನ ಪ್ರೊವೈಡ್ ಮಾಡ್ತೀನಿ. ಆ ರೆಕಾರ್ಡೆಡ್ ವಿಡಿಯೋನ ಸಂಪೂರ್ಣವಾಗಿ ನೀವು ನೋಡಬೇಕು. ನೋಡಿದ ನಂತರ ನೆಕ್ಸ್ಟ್ ಡೇ ಲೈವ್ ಕ್ಲಾಸ್ ಇರುತ್ತೆ. ಲೈವ್ ಕ್ಲಾಸಲ್ಲಿ ಏನೇ ಡೌಟ್ಸ್ ಇದ್ದರೂ ಕೂಡ ನೀವು ಕೇಳಬಹುದು. ನಂತರ ಯಾರದಾದರೂ ಸ್ಟೂಡೆಂಟಿನ ಒಂದು ಅಳತೆಯನ್ನು ನಾನು ತಗೊಳ್ತೀನಿ. ಆ ಅಳತೆಗೆ ಸೇಮ್ ಕಟಿಂಗ್ನ ಡೀಪಾಗಿ ಎಕ್ಸ್ಪ್ಲೈನ್ ಮಾಡ್ಕೊಳ್ತಾ ಹೋಗ್ತೀನಿ. ನಂತರ ನೆಕ್ಸ್ಟ್ ಡೇ ಮತ್ತೆ ಸ್ಟಿಚಿಂಗ್ ವಿಡಿಯೋ ಸಿಗತ್ತೆ. ಆ ಸ್ಟಿಚಿಂಗ್ ವಿಡಿಯೋನ ನೀವು ಕಟ್ ಮಾಡಿ ಸ್ಟಿಚ್ ಮಾಡಿ ನನಗೆ ಸಬ್ಮಿಟ್ ಮಾಡಬೇಕು. ಸಂಪೂರ್ಣ ಇನ್ಫಾರ್ಮೇಷನ್ ಇರುತ್ತೆ. ಯಾವುದೇ ಡೌಟ್ಸ್ ಇದ್ದರೂ ಕೂಡ ಒನ್ ಟು ಒನ್ ಸಪೋರ್ಟ್ ಇರುತ್ತೆ. ರೆಕಾರ್ಡೆಡ್ ವಿಡಿಯೋ ವ್ಯಾಲಿಡಿಟಿ ಏನಿರುತ್ತೆ ಅದು ಒಂದು ವರ್ಷದವರೆಗೆ ಇರುತ್ತೆ. ಒಂದು ವರ್ಷದ ಒಳಗಡೆ ನೀವು ಕ್ಲಾಸಸ್ಗಳನ್ನು ಕಂಪ್ಲೀಟ್ ಮಾಡಿಕೊಳ್ಬೇಕು. ಒಂದು ವೇಳೆ ಮತ್ತೆ ವೀಡಿಯೋಸ್ ಬೇಕು ಅಂತ ಹೇಳಿದ್ರೆ ನೀವು ನನಗೆ ರಿಕ್ವೆಸ್ಟ್ ಮಾಡಿಕೊಂಡ್ರೆ ಅದರ ಒಂದು ಪ್ರಕಾರ ನಾನು ನಿಮಗೆ ಮತ್ತೆ ರೆಕಾರ್ಡೆಡ್ ವಿಡಿಯೋನ ಪ್ರೊವೈಡ್ ಮಾಡ್ತೀನಿ. ಲೈವ್ ಕ್ಲಾಸ್ ವೀಡಿಯೋಸ್ಗಳು ಕೂಡ ನಿಮಗೆ ಲಭ್ಯ ಇರುತ್ತೆ, ಆದರೆ ಅದಕ್ಕೆ ವ್ಯಾಲಿಡಿಟಿ ಇರೋದಿಲ್ಲ. ಈ ಕೋರ್ಸ್ಗಳಲ್ಲಿ ಯಾವುದೇ ಅಳತೆ ಕೊಟ್ಟರೂ, ಎಷ್ಟೇ ವ್ಯತ್ಯಾಸ ಇದ್ದರೂ ಕೂಡ, ಯಾವುದೇ ರೀತಿ ವ್ಯತ್ಯಾಸಗಳಿದ್ದರೂ ಕೂಡ ಸಂಪೂರ್ಣ ಮಾಹಿತಿ ನಿಮಗೆ ಇಲ್ಲಿ ಸಿಗತ್ತೆ. ಯಾವ ರೀತಿ ವ್ಯತ್ಯಾಸಗಳು, ಶೋಲ್ಡರ್ ಡೌನ್ ಇದ್ದಾಗ ಹೇಗೆ ತಗೊಳ್ಳೋದು, ನಾರ್ಮಲ್ ಶೋಲ್ಡರ್ ಇದ್ದಾಗ ಹೇಗೆ ಕಟಿಂಗ್ಸ್ಗಳನ್ನು ತಗೊಳ್ಳೋದು, ಮೇಲ್ಭಾಗದ ಎದೆಯ ಸುತ್ತಳತೆ ಮಧ್ಯಭಾಗದ ಎದೆಯ ಸುತ್ತಳತೆ ಸಮವಾಗಿ ಇದ್ದಾಗ ಹೇಗೆ ಕಟಿಂಗ್ಸ್ಗಳನ್ನು ತಗೊಳ್ಳೋದು, ಮೇಲ್ಭಾಗದ ಎದೆಯ ಸುತ್ತಳತೆ ಮಧ್ಯಭಾಗದ ಎದೆಯ ಸುತ್ತಳತೆಯಲ್ಲಿ ಮೂರು ಇಂಚು ನಾಲ್ಕು ಇಂಚು ವ್ಯತ್ಯಾಸಗಳಿದ್ದಾಗ ಹೇಗೆ ಕಟಿಂಗ್ನ ಮಾಡ್ಕೊಳ್ಳೋದು, ನಂತರ ಹಿಂಭಾಗದಲ್ಲಿ ಡೀಪ್ ನೆಕ್ ಮುಂಭಾಗದಲ್ಲಿ ಹೈ ನೆಕ್ ತಗೊಂಡಾಗ ಹೇಗೆ ಕಟಿಂಗ್ ಮಾಡೋದು, front and back boat neck ಇದ್ದಾಗ ಹೇಗೆ ಕಟಿಂಗ್ ಮಾಡ್ಕೊಳ್ಳೋದು, ಡೀಪ್ ನೆಕ್ ಕಟಿಂಗ್ ತೊಗೊಂಡಾಗ ಫ್ರಂಟು ಡೀಪ್ ನೆಕ್ ಕೊಟ್ಟಾಗ ಹೇಗೆ ವ್ಯತ್ಯಾಸ ಆಗುತ್ತೆ. ಸೊ ಈ ರೀತಿ ಬಹಳಷ್ಟು ವ್ಯತ್ಯಾಸಗಳಿದೆ. ಕಂಕುಳಿನ ಸುತ್ತಳತೆಯಲ್ಲಿ ಒಂದು ಕಡೆ ದಪ್ಪ ಇರಬಹುದು, ಒಂದು ಕಡೆ ಸಣ್ಣ ಇರಬಹುದು. ಶೋಲ್ಡರ್ ಡೌನ್ ಒಂದು ಕಡೆ ಹೆಚ್ಚಾಗಿರಬಹುದು, ಒಂದು ಕಡೆ ಕಡಿಮೆ ಇರಬಹುದು. ಈ ರೀತಿ ವ್ಯತ್ಯಾಸಗಳನ್ನು ಎಕ್ಸ್ಪ್ಲನೇಷನ್ ಕೊಟ್ಕೊಳ್ತಾ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಪದೇ ಪದೇ ನೀವು ಬೇರೆಯವ್ರ ಹತ್ರ ಹೋಗಿ ಕಲಿಬೇಕು ಅನ್ನುವಂತಹ ಒಂದು ಗೊಂದಲ ನಿಮಗೆ ಇರೋದಿಲ್ಲ. ರೆಕಾರ್ಡೆಡ್ ವೀಡಿಯೋಸ್ಗಳು ಹೇಗೆ ಇರುತ್ತೆ ಅನ್ನುವ ಒಂದು ಡೌಟನ್ನು ಇಲ್ಲಿ ಕ್ಲಿಯರ್ ಮಾಡ್ತಾ ಇದ್ದೀನಿ. ನಾನು ಏನು ವಿಡಿಯೋ ಕೊಟ್ಟಿದ್ದೀನಿ, ಇದು ಲೈವ್ ಸೆಷನ್ನಲ್ಲಿ ಇರುವಂತಹ ಸ್ಟೂಡೆಂಟ್ಸ್ಗಳ ರೆಕಾರ್ಡೆಡ್ ವೀಡಿಯೋಸ್ಗಳು. ಈ ರೆಕಾರ್ಡೆಡ್ ವೀಡಿಯೋಸು ವಿತ್ ಫಾರ್ಮುಲಾ ಇರುತ್ತೆ. ಯಾವುದೇ ಅಳತೆ ತಗೊಂಡರೂ ಕೂಡ, ಬಹಳ ಸಣ್ಣ ಇದ್ದರೂ ಬಹಳ ದಪ್ಪ ಇದ್ದರೂ, ಬಾಡಿ ಸ್ಟ್ರಕ್ಚರಲ್ಲಿ ಯಾವುದೇ ವ್ಯತ್ಯಾಸಗಳಿದ್ದರೂ ಏನು ಚೇಂಜಸ್ ಮಾಡ್ಕೋಬಹುದು, ಏನು ಚೇಂಜಸ್ಗಳನ್ನು ನೀವು ಮಾಡಿಕೊಂಡು ಕಟ್ ಮಾಡಬೇಕಾಗತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನು ನಾನಿಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ.
ಕೆಲವೊಂದು ಪ್ರಶ್ನೆಗಳಿಗೆ ಯೂಟ್ಯೂಬಲ್ಲಿ ನಾನು ಆನ್ಸರ್ ಮಾಡೋದಕ್ಕೆ ಆಗೋದಿಲ್ಲ. ಯಾವುದೇ ರೀತಿ ಕ್ಲಾಸಸ್ ಬಗ್ಗೆ ಇನ್ಫಾರ್ಮೇಷನ್ ಬೇಕು, ಯಾವುದೇ ರೀತಿ ಕೋರ್ಸ್ಗಳ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂತ ಹೇಳಿದ್ರು ಕೂಡ ನನ್ನ ಒಂದು ಪರ್ಸ್ನಲ್ ವಾಟ್ಸಪ್ ನಂಬರ್ಗೆ ನೀವು ಕರೆ ಮಾಡಬಹುದು ಅಥವಾ ವಾಟ್ಸಪ್ ಮಾಡಬಹುದು. ಕೋರ್ಸ್ಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇಂಡಿವಿಜುವಲ್ ಆಗಿ ಯಾರೆಲ್ಲ ಬೋಟಿಕ್ಗಳನ್ನು ನಾನೇ ಕಟ್ ಮಾಡಿ, ಸ್ಟಿಚ್ ಮಾಡಿ, ಡಿಸೈನ್ ಮಾಡಿ ಬೋಟಿಕ್ನ ರನ್ ಮಾಡ್ತೀನಿ ಅಂತ ಎಕ್ಸ್ಪೆಕ್ಟ್ ಮಾಡ್ತೀರಾ, ಅಂಥವ್ರಿಗೆ ಈ ಒಂದು ಕೋರ್ಸ್ ಬಹಳನೇ ಉಪಯೋಗ ಆಗುತ್ತೆ. ಆಲ್ರೆಡಿ ಟೈಲರಿಂಗ್ ಮಾಡಿಕೊಂಡು ಮನೆಯಲ್ಲಿ ಸಣ್ಣ ಪುಟ್ಟ ಕೆಲಸಗಳನ್ನು ತಗೊಳ್ತಾ ಇದ್ದೀನಿ ಅಂತ ಹೇಳಿದ್ರು, ಇನ್ನೂ ನೀವು ಸ್ಕಿಲ್ಸನ್ನು ಹೆಚ್ಚಾಗಿ ಇಂಪ್ರೂವ್ ಮಾಡಿಕೊಳ್ಬೇಕು ಅಂತ ಹೇಳಿದ್ರು ಕೂಡ ಈ ಕೋರ್ಸ್ ನಿಮಗೆ ಬಹಳನೇ ಯೂಸ್ ಆಗುತ್ತೆ. ಇನ್ನೂ ನೀವು ಸ್ಟಿಚಿಂಗ್ ಸ್ಕಿಲ್ಸ್ ಆಗಿರಬಹುದು, ಕಟಿಂಗ್ ಸ್ಕಿಲ್ಸ್ ಆಗಬಹುದು, ಡೆವಲಪ್ ಮಾಡಿಕೊಳ್ಬಹುದು. ಯೂಟ್ಯೂಬಲ್ಲಿ ಕ್ಲಾಸಸ್ ಕೊಡೋದಿಲ್ವಾ ಅನ್ನುವ ಪ್ರಶ್ನೆ ನಿಮಗೆ ಇರಬಹುದು. ಖಂಡಿತ ಯೂಟ್ಯೂಬಲ್ಲಿ ಕ್ಲಾಸಸ್ ಇರುತ್ತೆ, ಬೇಸಿಕ್ ಲೆವೆಲ್ ಕ್ಲಾಸಸ್ ಇರುತ್ತೆ. ಯಾರೆಲ್ಲ ಸ್ಕಿಲ್ಸ್ನ ಡೆವಲಪ್ ಮಾಡಿಕೊಂಡು ಪರ್ಸ್ನಲ್ ಕ್ಲಾಸ್ಗಳಿಗೆ ಜಾಯಿನ್ ಆಗಬೇಕು ಅಂತ ಅಂದ್ಕೊಳ್ತೀರಾ ಅಂಥವರು ಕೂಡ ಪರ್ಸ್ನಲ್ ಕ್ಲಾಸ್ಗಳಿಗೆ ಜಾಯಿನ್ ಆಗಬಹುದು. ಇಲ್ಲ ಇಂಡಿವಿಜುವಲ್ ಆಗಿ ಸೆಲ್ಫ್ ನಾನು ಕಲ್ತ್ಕೊಳ್ತಾ ಇರೋದು ಸಾಕು ನನಗೆ ಅನ್ನುವಂಥವರು ಯೂಟ್ಯೂಬಲ್ಲಿ ಕ್ಲಾಸಸ್ಗಳನ್ನು ಅಟೆಂಡ್ ಮಾಡಬಹುದು. ಬಹಳಷ್ಟು ಜನರು ಯೂಟ್ಯೂಬಲ್ಲಿ ಕಟಿಂಗ್ ಸ್ಟಿಚಿಂಗ್ ರಿಲೇಟೆಡ್ ವಿಡಿಯೋ ಅಂದಿದ ತಕ್ಷಣ ಇದು ಟೈಲರಿಂಗ್ ಇರ್ಬೋದು, ಫ್ಯಾಷನ್ ಡಿಸೈನಿಂಗ್ ಅಂದರೆ ಒಂದು ಟೈಲರಿಂಗ್ ಅನ್ನುವ ಕಾನ್ಸೆಪ್ಟ್ ನಿಮ್ಮ ಮೈಂಡಲ್ಲಿ ಇದೆ. ಖಂಡಿತ ಇಲ್ಲ. ಇಲ್ಲಿ ಫ್ಯಾಷನ್ ರಿಲೇಟೆಡ್ ವೀಡಿಯೋಸ್ಗಳನ್ನು ಬಹಳಷ್ಟು ನಾನು ಪ್ರೊವೈಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ನಿಮಗೆ ಬಹಳಷ್ಟು ಫ್ಯಾಷನ್ ರಿಲೇಟೆಡ್ ವೀಡಿಯೋಸ್ಗಳನ್ನು ನಾನು ನಿಮಗೆ ಪ್ರೊವೈಡ್ ಮಾಡ್ತೀನಿ. ಕಟಿಂಗ್ ಸ್ಟಿಚಿಂಗ್ ವೀಡಿಯೋಸ್ಗಳೇನಿರುತ್ತೆ ಮಧ್ಯ ಮಧ್ಯ ಕಟಿಂಗ್ ಸ್ಟಿಚಿಂಗ್ ವೀಡಿಯೋಸ್ಗಳನ್ನು ಒಂದು ಎರಡು ಆ ರೀತಿ ಅಪ್ಡೇಟ್ ಮಾಡ್ತೀನಿ. ಅದರ ಜೊತೆಗೆ ಫ್ಯಾಷನ್ ರಿಲೇಟೆಡ್ ವೀಡಿಯೋಸ್ಗಳು ಬಹಳಷ್ಟು ನಿಮಗೆ ಸಿಗುತ್ತೆ. ಫ್ಯಾಷನ್ ಫೀಲ್ಡ್ ಬಗ್ಗೆ ಬಹಳಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ ನಿಮಗೆ. ಸೊ ಆದಷ್ಟು ಬೇಗ ವೀಡಿಯೋಸ್ಗಳು ಸ್ಟೆಪ್ ಬೈ ಸ್ಟೆಪ್ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ, ವೆಯ್ಟ್ ಮಾಡಿ.